Like me. I like.
Hi guys, welcome back to Padma Naveen vlog channel. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year to all my YouTube family. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀವಿ. New year first day, January first. So trip plan ಮಾಡಿದ್ವಿ, ಹಾಗಾಗಿ ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಫಸ್ಟ್ ಫಸ್ಟು ನಾನಿಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೀನಿ. ಸನ್ಸ್ಕ್ರೀನ್ ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಯೂಸ್ ಮಾಡೋದು. ಅದಾದಮೇಲೆ ನೆಕ್ಸ್ಟು ಬಿ ಬಿ ಕ್ರೀಮ್, ಅದಾದಮೇಲೆ powder. So B B cream ನಾನು ನೋಡ್ಬೋದು, ಟ್ವೆಂಟಿ ರುಪೀಸ್ ಅಷ್ಟೇ. ಅದಕ್ಕೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ, because ಹೊರಗಡೆ ಹೋಗೋದು ವೀಕ್ಲಿ ಒನ್ಸು. ಆ್ಯಂಡ್ ಈವ್ನಿಂಗ್ ಹೋದಾಗ ನಾನು ಪೌಡ್ರ್ ಮಾತ್ರ ಯೂಸ್ ಮಾಡೋದು. ಅದಾದಮೇಲೆ ಫೌಂಡೇಶನ್ ಎಲ್ಲ ಹೊರಗಡೆ ಹೋದಾಗ ಹಚ್ಕೊಳ್ಳಲ್ಲ.
ಹಾಂ, ನೀನು ಕ್ಯೂಟ್. ಆ ಕ್ಯೂಟ್ ಕ್ಯೂಟ್.
ಇಲ್ಲಿ ತುಂಬಾ ಬಿಸಿಲಿರತ್ತೆ, ಹಾಗಾಗಿ ಹೊರಗಡೆ ಹೋಗಬೇಕಾದ್ರೆ ಫೌಂಡೇಶನೆಲ್ಲ ಹಚ್ಕೊಳ್ಳಲ್ಲ, ಇಲ್ಲಾಂದರೆ ಅದು ಪ್ಯಾಚಿ ಲುಕ್ ಎಲ್ಲ ಬರುತ್ತೆ. ಹಾಗಾಗಿ ನಾನು ಫೌಂಡೇಶನ್ ಆಗಲಿ ಬೇರೆ ಯಾವುದೇ ಥರದ ಕ್ರೀಮ್ ಆಗಲಿ ಇದೆಲ್ಲ ಯೂಸ್ ಮಾಡೋಲ್ಲ. ಜಸ್ಟ್ ಸನ್ಸ್ಕ್ರೀನ್ ಆ್ಯಂಡ್ ಮತ್ತು ಪೌಡ್ರು ಇಷ್ಟೇ, ಅಥವಾ ಕಾಂಪ್ಯಾಕ್ಟು ಇದು ಯಾವುದಾದ್ರೂ ಒಂದು ತೊಗೊತೀನಿ. ಸೊ ಮುಂಚೆ ಅದು ಹಚ್ಕೊಂಡಾಗ ತುಂಬ ಪ್ಯಾಚಿ ಪ್ಯಾಚಿ ಲುಕ್ ಬರ್ತಾಯಿತ್ತು, ಬಿಸಿಲಲ್ಲಿ ತುಂಬ ತಿರುಗಾಡ್ತೀವಲ್ಲ, ಹಾಗಾಗಿ ಅದನ್ನು ಇವಾಗ ಅವಾಯ್ಡ್ ಮಾಡ್ತಾಯಿದ್ದೀನಿ ಅಷ್ಟೇ. ವೇಸ್ಟ್ ಮಾಡೋದಿಲ್ಲ ಫೌಂಡೇಶನ. ಪ್ರತಿ ವೀಕು ಫೌಂಡೇಶನ್ ಎಲ್ಲ ತೊಗೊಂಡು ವೇಸ್ಟ್ ಮಾ ಅಂದರೆ ಮನೆಯಲ್ಲಿ ಸುಮ್ಮನೆ ಬಿದ್ದಿರತ್ತೆ, ಅದಕ್ಕೋಸ್ಕರ ಯೂಸ್ ಮಾಡಲ್ಲ. ಹಂಗೆ ಮತ್ತು ಫ್ರೆಂಡ್ಸು ಹೊರಗಡೆ ಹೋಗೋದು ಇದೆಲ್ಲ ಯಾವ ಸೀನು ಇಲ್ಲ. ಹೋದರೆ ವೀಕೆಂಡ್ ಹಸ್ಬೆಂಡ್ ಜೊತೆ ಹೋಗೋದು, ಅಥವಾ ಈವ್ನಿಂಗ್ ಹೋಗಬೇಕು ಅಂತಂದ್ರೂ ಅಷ್ಟೇ, ಯಾವ ಫ್ರೆಂಡ್ಸು ಇಲ್ಲ ಏನಿಲ್ಲ. ಹಾಗಾಗಿ ಹೋದರೆ ಹಸ್ಬೆಂಡ್ ಜೊತೆನೇ ಹೋಗೋದು. ಸೊ ಹಾಗಾಗಿ ಮೇಕಪ್ಗೋಸ್ಕರ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ. ಕ್ರೀಮು ಹಾಗೆ ತೊಗೊತೀನಿ, ನನಗೆ ಏನು ಬೇಕೋ ಅದೆಲ್ಲ ತೊಗೊತೀನಿ. ಆ್ಯಂಡ್ ಇವಾಗ ನಾವು ಹೊರಗಡೆ ಆನ್ the way ಇದ್ದೀವಿ. ಸೊ ಸ್ವಲ್ಪ ಬೇಗ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಬೆಳಗ್ಗೆನೇ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ. ಅಡುಗೆ ಮಾಡೋದು, ಹಾಗೆ ಸ್ವಲ್ಪ ರೆಡಿ ಆಗೋದು, ರೆಡಿ ಆಲ್ರೆಡಿ ಬೇಗ ಆಗಿದ್ವಿ, ವ್ಲಾಗ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೆ. ಬಟ್ ಅದ್ವಿಕಾ ಅವಳು ಸ್ವಲ್ಪ ಮಲ್ಕೊಂಡಿದ್ಲು, ಹಾಗಾಗಿ ಸ್ವಲ್ಪ ಆರಾಮಾಗಿ ಆರಾಮಾಗಿ ಮತ್ತು ಏನು ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಲೈಟಾಗೆ ಹೋದ್ವಿ. ಸೊ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದುಬಿಟ್ಟು ಇದು ನಮ್ಮ ಮನೆಯಿಂದ ಒನ್ ಒನ್ ಅವರ್ಗಿಂತ ಜಾಸ್ತಿನೇ ಇದೆ. ಸೊ ಒಂದು ಗಂಟೆಗೆಲ್ಲ ಬಿಟ್ಟಿದ್ದು, ಇಲ್ಲಿ ಎರಡೂವರೆಲ್ಲ ಆಯಿತು ಟೈಮು. ಅದು ಅಲ್ಲದೆ ಇವತ್ತು ಜನವರಿ ಫಸ್ಟು, ತುಂಬ ಜನ ಕೂಡ ಟ್ರಾಫಿಕ್ ಕೂಡ ಇತ್ತು. ಹಾಗೆ ತುಂಬ ಜನ ಆಲ್ಮೋಸ್ಟ್ ಎಲ್ಲ ಕಡೆಯೂ ತುಂಬ ಫಿಲ್ ಆಗಿತ್ತು, ಗಾರ್ಡನ್ ಆಗಲಿ ಪ್ರತಿಯೊಂದೂ. ಬೇರೆ ಅದೇ ಹೇಳಿದೆ, ಬೇರೆ ಕಡೆ ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಯಾಕೋ ಬೇಡ ಅನ್ನಿಸ್ತು. ಯಾಕಂತಂದರೆ ಈ ವರ್ಷ ಸ್ಟಾರ್ಟ್ ಆದಮೇಲೆ ಹಾಗೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೊಂದು ಕಡೆ ಊರಿಗೆ ಹೋಗೋದಿದೆ, ಅದಾದಮೇಲೆ ಮತ್ತೆ ಫಿಫ್ಟೀನ್ ಡೇಸ್ಗೆ ಒಂದು ಕಡೆ ಹೀಗೆ. ಅದಕ್ಕೋಸ್ಕರ ಸ್ವಲ್ಪ ಇದು ಕೂಡ ಅಷ್ಟೇ ರಜಾ ಬೇಕಾಗತ್ತೆ. ಹಾಗಾಗಿ ತುಂಬ ದಿನ ಹೋ ಅದ್ವಿಕಾ ಜೊತೆ ಹೋಗಿಲ್ಲ, ಹಾಗಾಗಿ ಇಲ್ಲಿ ಹೋಗಬೇಕು ಅಂತ ಅಂದ್ಕೊಂಡು ಈ ಪ್ಲೇಸ್ಗೆ ಬಂದು. ಫಸ್ಟು ಡಿಸೆಂಬರ್ ಲಾಸ್ಟ್ ವೀಕಲ್ಲೇ ಡಿಸ್ಕಸ್ ಮಾಡ್ತಾಯಿದ್ವಿ ಎಲ್ಲಿ ಹೋಗೋಣ ಅಂತ. ಡಿಸೆಂಬರ್ ಲಾಸ್ಟ್ ವೀಕ್ ಅಂತಲ್ಲ, ಫಿಫ್ಟೀನ್ ಡೇಸ್ ಬ್ಯಾಕೆ ಎಲ್ಲಿಗೆ ಹೋಗೋಣ ಫಸ್ಟ್ ಜನವರಿ ಫಸ್ಟು ಅಂತ. ಬಟ್ ಎಲ್ಲಿ ಅಂತ ನನಗೂ ಕನ್ಫ್ಯೂಸ್ ಆಗ್ತಾಯಿತ್ತು. ಹಾಗೆ ಹಾಗೆ ಮುಂದೆ ಬಂತು. ಮತ್ತು ಹಾಗೆ ನಂಗೆ ನನ್ಗೆ ಕೂಡ ಕ್ಲಾಸಸ್ಸು ಮತ್ತು ನನ್ನ ಬೇರೆ ಕೆಲಸ ಇರತ್ತೆ, ಹಾಗಾಗಿ ನನಗೂ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತು ನನಗೂ ನನಗೂ ಲೀವ್ ಇರಬೇಕು ಅಂದಾಗ ಮಾತ್ರ ನಾನು ಪ್ಲ್ಯಾನ್ ಮಾಡೋಕ್ಕೆ ಸಾಧ್ಯ. ಫೈನಲಿ ನನಗೆ ತ್ರೀ ಡೇಸ್ ಲೀವ್ ಇತ್ತು. ಸೊ ಹಾಗಾಗಿ ಮತ್ತೆ ಅಗೇನ್ ಏನು ಮಾಡೋಕ್ಕಾಗಲಿಲ್ಲ. ಮುಂಚೆನೇ ಹೇಳಿದರೆ ಸ್ವಲ್ಪ ಲೀವೆಲ್ಲ ಹಾಕ್ತಾಯಿದ್ರು, ಬಟ್ ಲಾಸ್ಟಲ್ಲಿ ಸೊ ಹಾಗೆ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ ಅಂತಂದರೆ ಬೇರೆ ಕಡೆ ಬೇರೆ ಎಲ್ಲಾದರೂ ರೆಸಾರ್ಟ್ಗೆ ಹೋಗೋಣ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. So it's okay, finally day ಎಲ್ಲ ಮುಗೀತು, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನಾವು ಜೂಗೆ ಬಂದಿದ್ದೀವಿ, ಹಂಪಿ ಝೂ ಇದು. ಆಲ್ರೆಡಿ ಒಂದು ಸತಿ ನಾನು ನನ್ನ ವ್ಲಾಗ್ಸಲ್ಲಿ ಹಾಕಿದ್ದೆ ಹಂಪಿ ಝೂ, ಬಟ್ ಇವಾಗ ಮತ್ತೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದಾರಂತೆ. ಎಲ್ಲ ಪ್ರಾಣಿಗಳು ಬೇರೆ ಬೇರೆ ಎಲ್ಲ ಆ್ಯನಿಮಲ್ಸ್ ಎಲ್ಲ ತಗೊಂಡು ಬಂದಿದ್ದಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅದ್ವಿಕಾ ಕೂಡ ಅಷ್ಟೇ, ಅವಳು ಕೂಡ ನೋಡಿರಲಿಲ್ಲ, ತುಂಬ ಚಿಕ್ಕ ಪಾಪು ಇತ್ತು. ಈ ಅದ್ವಿಕಾಗೋಸ್ಕರ ಈ ಒಂದು ಪ್ಲೇಸ್ ಚೂಸ್ ಮಾಡಿದ್ದು. ಅದರ್ವೈಸ್ ಇನ್ನೂ ತುಂಬ ಪ್ಲೇಸಸ್ ಇದ್ದಾವೆ. ಹಾಗೆ ನಮ್ಮ ಮನೆಯಿಂದ ಟೂ ಅವರ್ಸು ತ್ರೀ ಅವರ್ಸು ಈ ರೀತಿ ಆಗೋ ಥರ ಪ್ಲೇಸಸ್ ಇದ್ದಾವೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ತಿರುಗಾಡಿದ್ರು, ಟೂ ಅವರ್ಸ್ ತ್ರೀ ಅವರ್ಸ್ ಲೆಕ್ಕನೇ ಇಲ್ಲ.
ಅಷ್ಟೆಲ್ಲ ಸುತ್ತಾಡಿದ್ವಿ. ಅದಕ್ಕಿಂತ ಮುಂಚೆನೂ ಸುತ್ತಾಡಿದ್ವಿ, ಅದಕ್ಕಿಂತ ಮುಂಚೆನೂ ಸುತ್ತಾಡಿದ್ವಿ. ಅಂದರೆ ಲೆಕ್ಕನೇ ಇಲ್ಲ ಟ್ರಿಪ್ಗೆ ಅಂಥೇಳಿ. ಬಟ್ ಏನು ನಮ್ಮ ಊರಲ್ಲಿ ಅಷ್ಟೊಂದು ಟ್ರಾಫಿಕ್ ಜಾಮ್ ಇಲ್ಲ. ಊರ ಊರು ದಾಟಬೇಕಾದ್ರೆ ಆಯಿತು, ಊರಲ್ಲಿ ಎಂಟ್ರಿ ಆಗಬೇಕಾದ್ರೆ ಆಯಿತು, ಟ್ರಾಫಿಕ್ ಜಾಮ್ ಇಲ್ಲ. So two hours journey two ಅವರ್ಸಲ್ಲಿ reach ಆಗ್ತೀವಿ ಅಷ್ಟೇ. ಮನೆಯಿಂದ ಬೇಗ ಹೋಗಿ ಹೊರಡಬೇಕು ಅಷ್ಟೇ. ಇಲ್ಲ ಅಂತಂದರೆ ಅಂದರೆ ಒಂದು ಮನೆಯಿಂದ ಬೇಗ ಹೋತಂದರೆ ಬೇಗ ಇನ್ನೊಂದು ಪ್ಲೇಸ್ ನೋಡ್ಬೋದು, ಅಥವಾ ಲೇಟಾಗಿ ಬಂದರೆ ಒಂದು ಪ್ಲೇಸ್ ನೋಡ್ಕೊಂಡು ವಾಪಸ್ ಬರ್ತೀವಿ. ಮೇಯ್ನ್ ಇಲ್ಲಿ ಇರೋದು ಟ್ರಾಫಿಕ್ ಜಾಮ್ ಇಲ್ಲ, ಹಾಗಾಗಿ ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಸುತ್ತಾಡೋರಿಗೆ. ಮತ್ತು ಇಲ್ಲಿ ಹೋದ ಸತಿ ತುಂಬ ಆ್ಯನಿಮಲ್ಸ್, ಹುಲಿ, ಟೈಗರ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಇವಾಗ ಸ್ವಲ್ಪ ಜಾಸ್ತಿನೇ. ಒಂದು ಇಲ್ಲ ಅಂತಂದರೂ ಇವತ್ತು ಐದಾರು ಹುಲಿಗಳು ಅಥವಾ ಅದಕ್ಕಿಂತ ಜಾಸ್ತಿ ಇರ್ಬೋದೇನೋ. ಒಂದು ವೈಟ್ ಟೈಗರ್ ಕೂಡ ತೊಗೊಂಡು ಬಂದಿದ್ದಾರೆ. ಸೊ ಇವಳು ಕೂಡ ಅಷ್ಟೇ ತುಂಬ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಇನ್ನೂ ಕೆಲವು ಪ್ರಾಣಿಗಳನ್ನು ತೊಗೊಂಡು ಬರೋರಿದ್ದಾರೆ, ಬಟ್ ಇನ್ನೂ ತಂದಿಲ್ಲ. ಮತ್ತು ಇಲ್ಲಿ ಹೊರಗಡೆ ಓಪನ್ ಸ್ಪೇಸಲ್ಲಿ ಜಿಂಕೆಗಳು ತುಂಬಾ ಇದ್ದಾವೆ. ಬಟ್ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ. ನಾನು ತುಂಬ ಟ್ರೈ ಮಾಡಿದೆ, ಬಟ್ ಬರಲಿಲ್ಲ ಅದು. ತುಂಬ ನೋಡ್ಬೋದು ನೀವು, ತುಂಬ ಜಿಂಕೆ ಸ್ವಲ್ಪ ದೂರದಲ್ಲಿದ್ದಾವೆ. ನನಗೆ ಪರ್ಸ್ನಲಿ ಈ ಸಫಾರಿ ಮತ್ತು ಝೂ ಇದೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ ನೋಡೋಕ್ಕೆ. ಅದರಲ್ಲಿ ಸಫಾರಿ ಅಂದರೆ ನಂಗೆ ತುಂಬಾ ಇಷ್ಟ. ಇನ್ನೊಂದು ಪ್ಲೇಸ್ ಇದೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಇನ್ನೂ ಹೋಗಬೇಕು, ಅಲ್ಲಿ ಹೋಗಿಲ್ಲ. ಸೊ ನೋಡಬೇಕು ಅದೇ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಆ ಪ್ಲೇಸ್ ಜೊತೆ ಬರ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು ನೀವು, ತುಂಬಾ ರಶ್ ಇತ್ತು, ತುಂಬ ಜನ ಇದ್ದರು, ತುಂಬ ಕ್ರೌಡಾಗಿತ್ತು. ಡಿಫ್ರೆಂಟ್ ಪಕ್ಷಿಗಳು ಮತ್ತು ಡಿಫ್ರೆಂಟ್ ಪ್ರಾಣಿಗಳು, ಅದ್ರ ವೆರೈಟೀಸು ಎಲ್ಲನೂ ಇದ್ದಾವೆ ಇಲ್ಲಿ, ಎಲ್ಲನೂ ಇಟ್ಟಿದ್ದಾರೆ. ಇದು ಆಸ್ಟ್ರಿಚ್ ಕೂಡ ಅಷ್ಟೇ, ಇಷ್ಟು ಜೂಮಾಗಿ ಇವತ್ತೇ ನಾನು ಫಸ್ಟ್ ಟೈಮ್ ನೋಡಿದ್ದು. ಮುಂಚೆನೇ ನೋಡಿದ್ದೆ, ಬಟ್ ಬೇರೆ ಕಡೆ ಇರ್ತಾಯಿತ್ತು. ಇವಾಗ ಫ್ರಂಟ್ ನಮ್ಮ ಫ್ರಂಟನೇ ಇತ್ತು. ತುಂಬ ಕಣ್ಗಳು ನೋಡಿ ನೋಡಿದರೆ ಇಷ್ಟು ನಮ್ಮ ಫುಲ್ ಅಂಗೈಯಷ್ಟು ದಪ್ಪ ಕಣ್ಗಳಿದ್ದಾವೆ. ನನಗೆ ಚಿಕ್ಕ ಚಿಕ್ಕ ಸೆಲೆಬ್ರೇಷನ್ಸು ಎಲ್ಲನೂ ತುಂಬಾ ಇಷ್ಟ. ಯಾವುದೇ ಆಗಲಿ ಅದು ಚಿಕ್ಕ ಸೆಲೆಬ್ರೇಷನ್ ಇದ್ದರೂ ನಾನು ಅದನ್ನು ತುಂಬ ಎಂಜಾಯ್ ಮಾಡ್ತೀನಿ, ಸೆಲೆಬ್ರೇಟ್ ಮಾಡ್ತೀನಿ ನಾನು. ಅಂದರೆ ಬಿಡೋದಿಲ್ಲ, ಯಾವುದೇ ಆದರೂ ಆಗಲಿ ಏನೇ ಆಗಲಿ ಆದರೂ ಸೆಲೆಬ್ರೇಟ್ ಮಾಡ್ತೀನಿ. ನನಗೆ ಖುಷಿ ಆಗಬೇಕು ಅದು, ಅಂದರೆ ಖುಷಿ ಆಗುತ್ತೆ ನನಗೆ.
ನನಗೆ ಸೆಲೆಬ್ರೇಟ್ ಮಾಡೋದು ಮತ್ತು ಸೆಲೆಬ್ರೇಷನ್ಸು, ಸುತ್ತಾಡೋದು, ತಿರುಗಾಡೋದು ತುಂಬಾ ಇಷ್ಟ ಆಗುತ್ತೆ. ಸೊ ಇಬ್ಬರದ್ದು ಟೇಸ್ಟ್ ಒಂದೇ ಥರ ಇದೆ ನಮ್ಮದು, ಹಾಗಾಗಿ ಅದು ಮ್ಯಾಚ್ ಆಗುತ್ತೆ, ಸಿಂಕ್ ಆಗುತ್ತೆ ನಮ್ಮದೆಲ್ಲದಕ್ಕೂ. ಹಾಗೇ ನಮ್ಮದು ಈವನ್ ಫುಡ್ಡಲ್ಲಿ ಕೂಡ ಟೇಸ್ಟ್ ಸೇಮ್ ಇದೆ, ಪ್ರತಿಯೊಂದರಲ್ಲೂ ಸೇಮ್ ಇದೆ. ಸೊ ಹಾಗಾಗಿ ನನಗೆ I am glad ಅಂತಲೇ ಹೇಳ್ಬೋದು. ಮನೆಯಿಂದ ಬಿಟ್ಟಿದ್ದು ನಾವು ಒಂದೂವರೆ ಎಲ್ಲ ಟೈಮ್ ಆಗಿತ್ತು. ಇಲ್ಲಿ ಬರೋಷ್ಟರಲ್ಲೇ ಮೂರು ಮೂರುವರೆ ಎಲ್ಲ ಆಗಿತ್ತು. ಬಟ್ ಐದು ಗಂಟೆಗೆಲ್ಲ ಕ್ಲೋಸ್ ಅಂತ ಇತ್ತು ಅಲ್ಲಿ. ಆಮೇಲೆ ಕ್ಯೂ ನೋಡಿದರೆ ತುಂಬಾ ಇತ್ತು, ರಶ್ ಇತ್ತು. ಮತ್ತು ಟಿಕೆಟ್ ಕೂಡ ಅಷ್ಟೇ, ಅಲ್ಲಿ ಒನ್ ಅವರ್ ವೇಟ್ ಮಾಡಿದ್ವಿ. ಒನ್ ಅವರ್ ವೇಟ್ ಮಾಡಿದ ಮೇಲೆ ಬಸ್ಸಿಗೋಸ್ಕರ ಜೂ ಬಸ್ ಬರುತ್ತಲ್ವ, ಅದಕ್ಕೂ ಕೂಡ ಅಷ್ಟೇ ಒಂದು ಅರ್ಧ ಗಂಟೆ ಅಲ್ಲೇ ನಿಂತು ವೇಟ್ ಮಾಡಿದ್ವಿ. ತುಂಬಾ ರಶ್ ಇತ್ತು, ತುಂಬ ಜನ ಇದ್ದರು. ನನಗೆ ಇದು ನೋಡಿರಲಿಲ್ಲ ನಾನು ಸಿಂಹ, ಅಂದರೆ ಈ ಒಂದು ಇದು ಹೊಸದು ಮಾಡಿದ್ದಾರೆ, ಹಾಗಾಗಿ ಇದು ಕೂಡ ಅಷ್ಟೇ. ಇದು ನಾವು ಬಂದ ಕೂಡಲೇ ಅದು ಎದ್ದು ಈ ಕಡೆ ಪಾಸ್ ಆಯಿತು. ಸೊ ಅದು ಒಂದು ನೋಡೋಕೆ ಸಿಕ್ತು. ಎಲ್ಲನೂ ಆಲ್ಮೋಸ್ಟ್ ದೊಡ್ಡ ಸ್ಪೇಸ್ ಇದೆ, ಹಾಗಾಗಿ ಸ್ವಲ್ಪ ಆ ಕಡೆ ಕೂತ್ಕೊಂಡಿರ್ತವೆ. ಆಮೇಲೆ ಮಧ್ಯಾಹ್ನ ಅಂದರೆ ಅಷ್ಟೊಂದು ಆ್ಯಕ್ಟಿವ್ ಇರಲ್ಲ ಅಂತೆ, ಮಾರ್ನಿಂಗ್ ಹೋದರೆ ಆ್ಯಕ್ಟಿವ್ ಇರ್ತವೆ. ಸೊ ಮಾರ್ನಿಂಗ್ ಎಷ್ಟೇ ಪ್ಲ್ಯಾನ್ ಮಾಡಿದರೂ ಅದು ಮಧ್ಯಾಹ್ನನೇ ಆಯಿತು ನಮ್ಮದು.
ಆಮೇಲೆ ನನಗೆ ಈ ಜಿರಾಫೆ ಅಂತೂ ನೋಡಿರಲೇ ಇಲ್ಲ. ಜಿರಾಫೆ ನೋಡಿದ ತಕ್ಷಣ ನಂಗೆ ತುಂಬ ಖುಷಿ ಆಯಿತು. ಮತ್ತು ನಾವು ಫಿಲ್ಮೆಲ್ಲ ನೋಡ್ತೀವಲ್ಲ ಜುರಾಸಿಕ್ ಪಾರ್ಕೆಲ್ಲ, ಆ ಥರ ಫೀಲ್ ಆಯಿತು. ಸೊ ಹಾಗೆ ಅಂದರೆ ಹಾಗೆ ನಿಂತ್ಕೊಂಡಿತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಜಿರಾಫೆ ನನಗೆ ತುಂಬಾ ಇಷ್ಟ ಆಯಿತು. ಒಳಗಡೆ ಎಲ್ಲ ಸುತ್ತಾಡೋಕ್ಕೆ ಒಂದು ಟೂ ಅವರ್ಸ್ ಅಂತೂ ಬೇಕು. ಟೂ ಅವರ್ಸ್ ಎಲ್ಲ ತುಂಬ ಸುತ್ತಾಡಿದ್ವಿ. ಮಾರ್ನಿಂಗ್ ಟಿಫನ್ ಮಾಡಿದವರು ಇನ್ನು ಐದು ಗಂಟೆ, ಇವಾಗ ಐದು ಗಂಟೆ ಆಗಿದೆ. ಸೊ ಇವಾಗ ಊಟ ಮಾಡಬೇಕು ಮತ್ತು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಅಗೇನ್ ಬಸ್ ಬಂತು. ಸೊ ಬಸ್ಸಲ್ಲಿ ಕೂತ್ಕೊಂಡು ಮತ್ತು ಅಗೇನ್ ವಾಪಸ್ ಹೋಗ್ತಾಯಿದ್ದೀವಿ. ಸೊ ಸ್ಟಾಪ್ ಬಂದಮೇಲೆ ಮತ್ತು ನೆಕ್ಸ್ಟ್ ಊಟ ಮಾಡಬೇಕು. ತುಂಬಾ ಹಸಿವಾಗ್ತಾಯಿದೆ. ಸೊ ಅದ್ವಿಕಾ ಕೂಡ ಅಷ್ಟೇ. ಸೊ ಮಾರ್ನಿಂಗೇ ಇಬ್ಬರು ಸೇರಿ ಎದ್ದು ಅಡುಗೆ ಎಲ್ಲ ಮಾಡಿದ್ವಿ. ಸ್ವಲ್ಪ ಅವರೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಟ್ಟಿದ್ರು, ನಾನು ಉಳ್ದಿದ್ದೆಲ್ಲ ನಾನು ಮಾಡಿದೆ. ಸ್ವಲ್ಪ ಪ್ಯಾಕಿಂಗು ಇದೆಲ್ಲನೂ ಇಬ್ಬರು ಸೇರಿ ಮಾಡಿದ್ವಿ. ಸೊ ಹಾಗಾಗಿ ಬೇಗನೆ ಆಯಿತು. ಸೊ ನನಗಿಂತ ಇವಳಿಗೆ ಜಾಸ್ತಿ ಹಸಿವಾಗಿದೆ, ಹಾಗಾಗಿ ಬೇಗ ಬೇಗ ಓಪನ್ ಮಾಡ್ತಾಯಿದ್ದಾಳೆ. ಸೊ ಆರಾಮಾಗಿ ಐದೂವರೆ ಎಲ್ಲ ಆಗಿತ್ತು ಟೈಮು. ಸ್ವಲ್ಪ ಕತ್ತಲೆ ಆ ಥರ ಆಗಿತ್ತು. ಬಟ್ ಇನ್ನೂ ಸ್ವಲ್ಪ ಜನ ಅಂದರೆ ಅದೆಲ್ಲ ಸಿಟಿ ಎಲ್ಲ ಹಾಕ್ತಾಯಿದ್ರು, ಅಂದರೆ ಮುಗೀತು ಟೈಮಿಂಗ್ ಆಯ್ತಲ್ಲ, ಹಾಗಾಗಿ ಝೂ ಇಂದ ಎಲ್ಲರನ್ನೂ ಹೊರಗಡೆ ಕಳಿಸ್ತಾಯಿದ್ರು. ಅಲ್ಲಿ ಯಾರನ್ನೂ ಇಟ್ಕೊಳ್ಳಲ್ಲ. ಸೊ ಒಂದು ಸತಿ ಎರಡು ಮೂರು ಸತಿ ಚೆಕ್ ಮಾಡ್ತಾರಂತೆ. ಒಂದು ಪ್ರತಿಯೊಂದು ಸೆಕ್ಷನಲ್ಲೂ ಹೋಗಿ ಹೋಗಿ ಚೆಕ್ ಮಾಡಿ ಅದಾದಮೇಲೆ ಹೊರಗಡೆ ಕಳಿಸ್ತಾರೆ. ಸೊ ಇದೆಲ್ಲ ಹೊರಗಡೆ ಓಪನ್ ಗೇಟ್ ಬರತ್ತಲ್ಲ, ಮೇನ್ ಗೇಟ್ಗಿಂತ ಒಳಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಇನ್ನೂ ತುಂಬ ಜನ ಇದ್ದರು, ಹಂಗಾಗಿ ಇಲ್ಲಿ ಊಟ ಮಾಡೋಣ ಅಂತೇಳಿ. ಮತ್ತು ಇದು ಬಿಟ್ಟರೆ ಮತ್ತು ಆಲ್ರೆಡಿ ಕತ್ತಲಾಗಿದೆ. ಐದು ಗಂಟೆ ಲಾಸ್ಟ್ ಟೈಮಿಂಗ್, ಎಲ್ಲ ಕಡೆಯೂ ಐದು ಗಂಟೆ ಇದೆ ಕ್ಲೋಸಿಂಗ್ ಟೈಮು. ಹಾಗಾಗಿ ಇಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡು ಇಲ್ಲೇ ಊಟ ಮಾಡ್ತಾಯಿದ್ದೀವಿ. ಸೊ ಎಲ್ಲನೂ ತೊಗೊಂಡು ಬಂದಿದ್ದೆ. ನಂಗೆ ನಮಗೆ ಹೊರಗಡೆ ಬಂದರೆ ಈ ಖಡಕ್ ರೋಟಿ ಎಲ್ಲ ಇರುತ್ತಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಬಟ್ ಇವರು ಬೇಡ ಅಂತ, ಫಸ್ಟ್ ಜನವರಿ ಫಸ್ಟು ಬೇಡ, ನೆಕ್ಸ್ಟ್ ಎಲ್ಲ ನೆಕ್ಸ್ಟ್ ಟೈಮ್ ನೋಡೋಣ, ಇವಾಗ ಇಷ್ಟೇ ಮಾಡಿಬಿಡು ಅಂತ ಹೇಳಿದರು. ಸೊ ಇನ್ನು ದಿಢೀರಂತ ಪ್ಲ್ಯಾನ್ ಮಾಡಿದ್ದು ಊಟದ್ದೆಲ್ಲ, ಊಟದ್ದು ದಿಢೀರಂತ ಪ್ಲ್ಯಾನ್ ಮಾಡಿದರು ಅಷ್ಟೇ. ಅಬ್ಬ ಒಂದು ಅರ್ಧ ತಾಸು ಅಥವಾ ಫಿಫ್ಟೀನ್ ಮಿನಿಟ್ಸು ಅಷ್ಟೇ ಸಾಕು ನನಗೆ ಅಡುಗೆ ಮಾಡೋಕ್ಕೆ. ಅದಕ್ಕಿಂತ ಅದಕ್ಕಿಂತ ಜಾಸ್ತಿ ಏನು ಟೈಮಲ್ಲ, ಟೈಮ್ ತೊಗೊಳಲ್ಲ, ತುಂಬ ಕ್ವಿಕ್ಕಾಗಿ ಪ್ರಿಪೇರ್ ಮಾಡ್ತೀನಿ ನಾನು. ಹಾಗಾಗಿ ಬೇಗ ಬೇಗ ಕ್ವಿಕ್ಕಾಗಿ ಒಂದು ಅರ್ಧ ತಾಸಲ್ಲಿ ಎಲ್ಲನೂ ಸೆಟ್ ಮಾಡಿದೆ. ಸೆಟ್ ಮಾಡಿ ಅದಾದಮೇಲೆ ಎಲ್ಲ ರೆಡಿ ಆದ್ವಿ ನಾವು. ಸೊ ಇಲ್ಲಿ ಊಟ ಮಾಡೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಅವಳು ಕೂಡ ಅಷ್ಟೇ, ಇದೇ ಫಸ್ಟ್ ಟೈಮ್ ಅವಳಿಗೆ. ಅಂದರೆ ಸ್ವಲ್ಪ ಇನ್ನೂ ತುಂಬ ಚಿಕ್ಕವಳಿದ್ಲು, ಇವಾಗ ಸ್ವಲ್ಪ ಅಂದರೆ ಇಲ್ಲಿ ಕೂತ್ಕೋತೀನಿ, ಅಲ್ಲಿ ಕೂತ್ಕೊ, ಅದನ್ನು ತಿಂತೀನಿ, ಈ ಥರ ಎಲ್ಲ ಹೇಳ್ತಾಯಿದ್ಲು. ಸೊ ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನ. ಮತ್ತು ಇನ್ನೇನು ಏನಿಲ್ಲ, ಊಟ ಎಲ್ಲ ಆಯಿತು ನಮ್ಮದು. ಅದಾದಮೇಲೆ ನಾನು ಸ್ವಲ್ಪ ಕೂತ್ಕೊಂಡಿದ್ದೆ, ಇವರೆಲ್ಲ ಗಾರ್ಡನ್ಗೆ ಹೋಗಿ ಬಂದರು. ತುಂಬ ಓಪನ್ ಸ್ಪೇಸ್ ಇದೆ, ತುಂಬ ಚೆನ್ನಾಗಿತ್ತು ಪ್ಲೇಸು. ಆರಾಮಾಗಿ ಈ ರೀತಿ ಕೂತ್ಕೊಳ್ಳೋಕ್ಕೂ ಪರವಾಗಿಲ್ಲ, ಬಟ್ ಇನ್ನು ಸ್ವಲ್ಪ ಬೇಗ ಆಗಿದ್ದರೆ ಇನ್ನು ಸ್ವಲ್ಪ ಆರಾಮಾಗಿ ಕೂತ್ಕೋತಾ ಇದ್ವಿ. ಸೊ ನೋಡಿ, ನಾವು ಪ್ಯಾಕೆಲ್ಲ ಮಾಡಿ ಎದ್ದೋಗೋಷ್ಟರಲ್ಲಿ ಟೈಮ್ ಆಗಿದೆ. ಹಾಗೆ ಇವತ್ತಿನ ದಿನ ತುಂಬಾ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಮನೆಗೆ ಹೋದ್ಮೇಲೆ ಆರಾಮಾಗಿ ಒಂದು ಟೀ ಎಲ್ಲ ಮಾಡಿಕೊಂಡು ಟೀ ಕುಡಿತಾ ಫಿಲ್ಮ್ ನೋಡಬೇಕು ಅಂತ ಅಂದ್ಕೊಂಡಿರ್ತೀವಿ.
ಸಣ್ಣನೂ ಇಲ್ಲ, ಚಂದ ಇಲ್ಲ, ದೊಡ್ಡ ಐತಿ.
ಸೊ ನೋಡಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.